ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಜಾಜಲಿಗೆ ತುಲಾಧಾರನ ಧರ್ಮೋಪದೇಶಗಳು ಎಂಬ 269ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜಾಜಲಿಯು ತುಲಾಧಾರನನ್ನು ನೋಡಿ, ಓ ವರ್ತಕ, ತ್ರಾಸನ್ನು ಹಿಡಿಯತಕ್ಕ ನಿನ್ನ ಧರ್ಮ ಬೋಧೆಯು ಪ್ರಜೆಗಳಿಗೆ ಸ್ವರ್ಗ ಮಾರ್ಗವನ್ನು, ಜೀವನ ವೃತ್ತಿಯನ್ನು ಕೆಡಿಸುವಂತಿದೆಯೇ ಹೊರತು ಬೇರೆಯಲ್ಲ. ನೀನು ಕೃಷಿಯನ್ನು ನಿಂದಿಸುತ್ತಿರುವೆಯಲ್ಲ. ಕೃಷಿಯಿಂದಲ್ಲವೇ ಪ್ರಾಣಿಗಳಿಗೆಲ್ಲ ಅನ್ನವು. ನೀನು ಅದರಿಂದಲೇ ಜೀವಿಸತಕ್ಕವನು. ಗೋವುಗಳಿಂದಲೂ ಕೃಷಿಯಿಂದಲೂ ಮನುಷ್ಯರಿಗೆ ಜೀವನವಲ್ಲವೇ? ಯಾಗಾದಿ ಕರ್ಮಗಳಿಗೂ ಅವೆರಡೂ ಬೇಕು. ನೀನಾದರೂ ನಾಸ್ತಿಕವಾದವನ್ನು ಮಾಡುತ್ತಿರುವೆ. ಕೃಷಿಯನ್ನು ಬಿಟ್ಟ ಮೇಲೆ ಈ ಜಗತ್ತು ಬದುಕುವುದು ಹೇಗೆ ಎಂದನು. ಅದಕ್ಕೆ ಆ ತುಲಾಧಾರನು, ಜಾಜಲಿ, ನಾನು ನಾಸ್ತಿಕನಲ್ಲ. ಧರ್ಮ ಜೀವನವನ್ನು ಕುರಿತೇ ನಾನು ಹೇಳುತ್ತಿರುವೆನು. ನಾನು ಯಾಗವನ್ನು ನಿಂದಿಸುವುದಿಲ್ಲ. ವಾಸ್ತವದಲ್ಲಿ ಯಜ್ಞದ ಮರ್ಮವೇನೋ, ಯಜ್ಞದ ಮರ್ಮವನ್ನು ತಿಳಿಯದವನೇನೋ ಲೋಕದಲ್ಲಿ ದುರ್ಲಭನೇ. ಯಜ್ಞಕ್ಕೆ ನನ್ನ ನಮಸ್ಕಾರವಿರಲಿ, ಯಜ್ಞವಿದರಿಗೂ ನನ್ನ ಪ್ರಣಾಮವು. ಆದರೆ ಬ್ರಾಹ್ಮಣರು ತಮ್ಮ ಯಜ್ಞವನ್ನು ಬಿಟ್ಟು ಕ್ಷತ್ರಿಯರ ಯಜ್ಞವನ್ನು ಅನುಷ್ಠಿಸುತ್ತಿರುವರು. ನಾಸ್ತಿಕರು ಕೆಲವರು ಲೋಭದಿಂದಲೂ ಹಣದಾಸೆಯಿಂದಲೂ ವೇದವಾದಗಳ ಅರ್ಥವನ್ನು ಸರಿಯಾಗಿ ತಿಳಿಯದೆ ಇತರರನ್ನು ವಂಚಿಸುವುದಕ್ಕಾಗಿ ಸತ್ಯದಂತೆ ಹೊರಕ್ಕೆ ತೋರುವ ಸುಳ್ಳು ಸಿದ್ಧಾಂತಗಳನ್ನು ಪ್ರಕಟಿಸುತ್ತಾ, ಈ ಯಜ್ಞದಲ್ಲಿ ಇದನ್ನು ದಾನ ಮಾಡಬೇಕು, ಈ ಕರ್ಮಸಿದ್ಧಿಗಾಗಿ ಇದನ್ನು ಕೊಡಬೇಕು, ಇದು ಪ್ರಶಸ್ತವು, ಅದು ಇನ್ನೂ ಪ್ರಶಸ್ತವು ಎಂದು ಹಲವು ವಿಧವಾಗಿ ದಾನಾದಿ ಕರ್ಮಗಳಿಗೆ ಪ್ರೇರಿಸುವರು. ಇದರಿಂದ ಎಷ್ಟೋ ವಿಧವಾದ ಸುಲಿಗೆಯು ಅಯುಕ್ತ ಕರ್ಮಗಳು ನಡೆಯುತ್ತಿರುವವು. ಇವುಗಳಿಂದ ದೇವತೆಗಳಿಗಾದರೂ ತೃಪ್ತಿಯುಂಟೆಂದು ತಿಳಿಯಬೇಡ. ನ್ಯಾಯ ಮಾರ್ಗದಿಂದ ನಡೆಸಿದ ಹವ್ಯ ಕವ್ಯಗಳಿಂದಲೇ ದೇವತೆಗಳು ಸಂತೋಷಿಸುವರು. ನಮಸ್ಕಾರದಿಂದಲೂ ಹವಿಸ್ಸಿನಿಂದಲೂ ಅಧ್ಯಯನದಿಂದಲೂ ಧಾನ್ಯಾದಿಗಳಿಂದಲೂ ದೇವತೆಗಳನ್ನು ತೃಪ್ತಿಗೊಳಿಸಬೇಕು ಎಂಬುದಕ್ಕೆ ಶಾಸ್ತ್ರಗಳಲ್ಲಿ ಪ್ರಮಾಣಗಳು, ನಿದರ್ಶನಗಳು ಬೇಕಾದಷ್ಟಿವೆ. ಅಸತ್ತುಗಳು ತಾವು ನಡೆಸಿದ ಯಜ್ಞಾದಿ ಕರ್ಮಗಳಿಂದಾಗಲಿ, ಕೊಳ, ಕೆರೆ, ದೇವಾಲಯ ನಿರ್ಮಾಣ ಮೊದಲಾದ ಧರ್ಮಗಳಿಂದಾಗಲಿ ಹುಟ್ಟುವ ಮಕ್ಕಳು ಅಸಾಧುಗಳಾಗಿಯೇ ಜನಿಸುವರು. ಲೋಭಿಗೆ ಲೋಭಿಯೇ ಹುಟ್ಟುವನು, ಸಮಬುದ್ಧಿಯುಳ್ಳವನಿಗೆ ಸಮಬುದ್ಧಿಯುಳ್ಳ ಪುತ್ರನೇ ಹುಟ್ಟುವನು. ಯಜ್ಞವನ್ನು ನಡೆಸತಕ್ಕ ಯಜಮಾನರು, ಋತ್ವಿಕ್ಕುಗಳು ನಡೆಸತಕ್ಕ ಯಜ್ಞಗಳು ಫಲಾಪೇಕ್ಷೆಯಿಂದ ಕೂಡಿದ್ದಾಗ ಅವರ ಮಕ್ಕಳಲ್ಲಿಯೂ ಆ ದೋಷವು ಸಂಬಂಧಿಸುವುದು. ಫಲಾಪೇಕ್ಷೆ ಇಲ್ಲದ ಕಡೆಗಳಲ್ಲಿ ಅವರ ಸಂತತಿಯು ನಿರ್ದುಷ್ಟವಾಗಿರುವುದು. ಆಕಾಶದಿಂದ ನಿರ್ಮಲ ಜಲವು ಹೇಗೋ ಹಾಗೆ ಶುದ್ಧವಾದ ಯಜ್ಞದಿಂದ ಶುದ್ಧವಾದ ಪ್ರಜೆಗಳೇ ಹುಟ್ಟುವರು.
ಅಗ್ನಿಗೆ ಕೊಟ್ಟ ಆಹುತಿಗಳು ಆದಿತ್ಯನನ್ನು ಹೊಂದುವವು. ಆದಿತ್ಯನಿಂದ ವರ್ಷ ಉಂಟಾಗುವುದು. ಆ ಮಳೆಯಿಂದ ಅನ್ನ ಉಂಟಾಗುವುದು. ಅನ್ನದಿಂದ ಪ್ರಜೆಗಳು. ಈ ಕಾರಣವನ್ನು ಉದ್ದೇಶಿಸಿಯೇ ನಮ್ಮ ಪೂರ್ವಿಕರು ಉತ್ತಮ ಯಜ್ಞಗಳನ್ನು ನಡೆಸಿ ಸಮಸ್ತ ಕಾಮಗಳನ್ನು ಪಡೆದರು. ಆಗ ಭೂಮಿಯು ಕೃಷಿಯಿಲ್ಲದೆ ಬೆಳೆಯನ್ನು ಕೊಡುತ್ತಿದ್ದಿತು. ಋಷಿಗಳ ಆಶೀರ್ವಾದ ಬಲದಿಂದಲೇ ಮೂಲಿಕೆಗಳು ಸಸ್ಯಗಳು ಫಲಿಸುತ್ತಿದ್ದವು. ಪೂರ್ವಿಕರು ಫಲವನ್ನು ಉದ್ದೇಶಿಸಿ ಯಜ್ಞಾದಿ ಕರ್ಮಗಳನ್ನು ನಡೆಸಿದವರಲ್ಲ. ತಾವು ಫಲವನ್ನು ಅನುಭವಿಸತಕ್ಕವರೆಂಬ ಭಾವವು ಅವರಿಗಿರಲಿಲ್ಲ. ತಮ್ಮ ಯಜ್ಞಗಳಿಗೆ ಫಲವುಂಟೋ ಇಲ್ಲವೋ ಎಂಬ ಶಂಕಾ ಮಾತ್ರದಿಂದ ಅದನ್ನು ನಡೆಸಿದರೂ ಅಂತಹವರು ಮುಂದಿನ ಜನ್ಮದಲ್ಲಿ ಅಸತ್ತುಗಳಾಗಿಯೂ ಲೋಭಿಗಳಾಗಿಯೂ ಹುಟ್ಟುವರು. ವೇದ ಪ್ರಾಮಾಣ್ಯವನ್ನು ತರ್ಕವಾದಗಳಿಂದ ಕೆಡಿಸತಕ್ಕವನು ಪಾಪಾತ್ಮರು ಹೊಂದುವ ಲೋಕವನ್ನು ಹೊಂದುವನು. ಈ ಲೋಕದಲ್ಲಿಯೂ ಅವನು ಅಜ್ಞನು ದುಷ್ಟ ಚಿತ್ತನೂ ಆಗಿರುವನು. ವೇದ ವಿಹಿತಗಳಾದ ನಿತ್ಯ ಧರ್ಮಗಳೇ ತನಗೆ ಕರ್ತವ್ಯವೆಂದು ಭಾವಿಸಿ ನಡೆಸುತ್ತಾ ಅದು ಎಂದಾದರೂ ತಪ್ಪಿ ಹೋದರೆ ಅದಕ್ಕೆ ಭಯಪಡುತ್ತಾ ಯಜ್ಞಕ್ಕೆ ವಿಷಯವು ಆ ಪರಮಾತ್ಮನೇ ಎಂದು ತಿಳಿದು ಅದಕ್ಕೆ ತಾನು ಕರ್ತನೆಂದು ತಿಳಿಯದೆ ನಡೆಸುವವನೇ ನಿಜವಾದ ಬ್ರಾಹ್ಮಣನೆನಿಸುವನು. ಅಂತಹವನು ಆರಂಭಿಸಿದ ಕರ್ಮವು ಗುಣರಹಿತವಾದರೂ ಮಹತ್ತಾದುದೆಂದೇ ಹಿರಿಯರು ಹೇಳುವುದನ್ನು ನಾವು ಕೇಳಿರುವೆವು. ಏಕೆಂದರೆ ಅಂತಹವರಲ್ಲಿ ಎಲ್ಲ ಕರ್ಮಗಳಲ್ಲಿಯೂ ಪರೋಪಕಾರ ಬುದ್ಧಿಯು ಫಲಾಪೇಕ್ಷೆಯಲ್ಲಿ ಸಂಕೋಚವೂ ಇರುವವು. ಲೋಭವಿಲ್ಲದೆ ಆತ್ಮೋದ್ಧರಣಕ್ಕಾಗಿಯೇ ಯತ್ನಿಸುತ್ತಾ ಸಂಗ್ರಹಿಸಿಡದೆ ಆಗಾಗ ದೊರೆತುದನ್ನು ತ್ಯಾಗ ಮಾಡುತ್ತಾ ಮಾತ್ಸರ್ಯವಿಲ್ಲದಿರುವವರು ಯಾರು? ಅವರಲ್ಲಿರುವ ಸತ್ಯವು ದಮವು ಇವೆರಡೇ ಅವರ ಯಜ್ಞಗಳು. ಕ್ಷೇತ್ರ ಕ್ಷೇತ್ರಜ್ಞರ ತತ್ವವನ್ನು ಅರಿತವರಾಗಿ ಸ್ವಕರ್ಮ ನಿರತರಾಗಿ ಬ್ರಹ್ಮ ಪ್ರತಿಪಾದಕವಾದ ಪ್ರಣವವನ್ನು ಜಪಿಸುವವರು ಅದರಿಂದ ತಾವು ತೃಪ್ತರಾಗಿ ಪರರನ್ನು ಸಂತೋಷಗೊಳಿಸುವರು. ಸಮಸ್ತ ದೇವತಾತ್ಮಕವು ಬ್ರಹ್ಮ ಸ್ವರೂಪವೂ ಆದ ಪ್ರಣವವು ಬ್ರಹ್ಮಜ್ಞರನ್ನೇ ಆಶ್ರಯಿಸಿರುವುದು. ಅಂತಹವರು ಭೋಜನದಿಂದ ತೃಪ್ತರಾದರೆ ದೇವತೆಗಳೆಲ್ಲರೂ ಅದರಿಂದ ತೃಪ್ತರಾಗುವರು. ಷಡ್ರಸೋಪೇತವಾದ ಅನ್ನಗಳಿಂದ ತೃಪ್ತನಾದವನಿಗೆ ಹೇಗೆ ಬೇರೊಂದರಲ್ಲಿಯೂ ಆಶೆ ಇರದು, ಹಾಗೆ ಬ್ರಹ್ಮಜ್ಞಾನದಿಂದ ತೃಪ್ತನಾದವನು ನಿತ್ಯ ತೃಪ್ತನಾಗಿರುವನು. ಅದೇ ಅವನಿಗೆ ಸುಖೋದಯವು. ಧರ್ಮಕ್ಕೆ ಆಧಾರಭೂತರಾಗಿ ಧರ್ಮವೇ ಸುಖವಾಗಿ ಉಳ್ಳವರು ಯುಕ್ತಾಯುಕ್ತಗಳನ್ನು ತಿಳಿದವರೆನಿಸಿಕೊಳ್ಳುವರು. ಪ್ರಾಜ್ಞನಾದವನು ಯಾವಾಗಲೂ ಲೋಕದಲ್ಲಿ ಎಲ್ಲ ವಿಷಯದಲ್ಲಿಯೂ ತನಗಿಂತಲೂ ಮೇಲಾದುದು ಉಂಟೆಂದು ತಿಳಿಯುವನು. ಶಾಸ್ತ್ರಜ್ಞಾನವು ಅನುಭವ ಜ್ಞಾನವೂ ಉಳ್ಳವರು ಸಂಸಾರ ಸಮುದ್ರದ ಕೊನೆಯನ್ನು ದಾಟುವುದಕ್ಕಾಗಿ ಪರಿಶುದ್ಧವು ಪುಣ್ಯಕರವು ಪುಣ್ಯಾತ್ಮರ ಪರಂಪರೆಯಿಂದ ಬಂದುದು ಆದ ಮಾರ್ಗವನ್ನೇ ಹಿಡಿಯುವರು. ಸಾತ್ವಿಕರಾದವರು ತಾವು ಎಲ್ಲಿ ಸೇರಿದರೆ ದುಃಖಕ್ಕೀಡಾಗದೆ ವ್ಯಥೆಗೆ ಗುರಿಯಾಗದೆ ತಿರುಗಿ ಅಲ್ಲಿಂದ ಜಾರಿ ಬೀಳದಂತೆ ಇರುವರು. ಅಂತಹ ಬ್ರಹ್ಮಸ್ಥಾನವನ್ನೇ ಪಡೆಯುವರು. ಅವರು ಸ್ವರ್ಗಕ್ಕಾಗಿಯೂ ಆಶೆ ಪಡುವುದಿಲ್ಲ.
ಯಶಸ್ಸಿಗಾಗಿಯೂ ಯಜ್ಞಗಳನ್ನು ನಡೆಸುವುದಿಲ್ಲ. ಇತರ ಭೂತಗಳಿಗೆ ಹಿಂಸೆಯಿಲ್ಲದಂತೆ ತಮ್ಮ ಶಕ್ತ್ಯಾನುಸಾರವಾಗಿ ಸತ್ಪುರುಷರ ಮಾರ್ಗವನ್ನೇ ಅನುಸರಿಸಿ ಹೋಗುವರು. ಗೆಡ್ಡೆ ಗೆಣಸುಗಳು, ಗಿಡ ಮರಗಳು, ಔಷಧಿಗಳು ಇವುಗಳನ್ನು ಮಾತ್ರವೇ ಅವರು ತಮಗೆ ಯಾಗ ಸಾಧನಗಳನ್ನಾಗಿ ತಿಳಿಯುವರು. ಲೋಭ ಬುದ್ಧಿಯುಳ್ಳ ಋತ್ವಿಕ್ಕುಗಳು ಫಲೋದ್ದೇಶವನ್ನಿಟ್ಟು ಮಾಡಿಸತಕ್ಕ ಯಾಗಗಳೊಂದು ಅವರಿಗೆ ಬೇಕಾದುದಿಲ್ಲ. ಕೃತಕೃತ್ಯರೆನಿಸಿದ ಬ್ರಾಹ್ಮಣರು ಪ್ರಜಾನುಗ್ರಹವೊಂದನ್ನೇ ಧ್ಯೇಯವಾಗಿಟ್ಟುಕೊಂಡು ತಮ್ಮನ್ನೇ ಯಾಗದ್ರವ್ಯವನ್ನಾಗಿ ಮಾಡಿ ಪರೋಪಕಾರ ಯಜ್ಞವನ್ನು ನಡೆಸುವರು. ಈ ಕಾರಣಕ್ಕಾಗಿಯೇ ಲುಬ್ಧರಾದ ಋತ್ವಿಕ್ಕುಗಳು ಸ್ವರ್ಗಾದಿಗಳಿಗಾಗಿ ಆಶೆಪಡುತ್ತಿರುವ ಅಸಾಧುಗಳಿಂದಲೇ ಯಾಗವನ್ನು ಮಾಡಿಸಲು ಯತ್ನಿಸುವರು. ವಾಸ್ತವದಲ್ಲಿ ಸಜ್ಜನರಾದರೂ ತಮ್ಮ ಧರ್ಮವನ್ನು ಆಚರಿಸುವುದರಿಂದಲೇ ಇತರರಿಗೆ ಸದ್ಗತಿಯನ್ನು ಉಂಟು ಮಾಡುವರು. ಈ ಉಭಯ ವಿಧವಾದ ವೃತ್ತಿಗಳನ್ನು ನೋಡಿ ನಾನು ಲೋಕದಲ್ಲಿ ಯಾವ ಪ್ರಾಣಿಗೂ ಹಿಂಸಾ ಕಾರ್ಯವನ್ನು ಮಾಡದೆ ಎಲ್ಲವನ್ನೂ ಸಮವಾಗಿ ನೋಡುತ್ತಿರುವೆನು. ಪ್ರಾಜ್ಞರಾದ ಬ್ರಾಹ್ಮಣರೇನೋ ಯಾಗಗಳನ್ನು ಮಾಡುವರು. ಆ ಯಜ್ಞಗಳಿಗೆ ಎರಡು ವಿಧವಾದ ಫಲಗಳುಂಟು. ಕೆಲವು ಪುನರಾವೃತ್ತಿಯಿಲ್ಲದ ಬ್ರಹ್ಮವನ್ನು ಹೊಂದಿಸುವವು, ಇನ್ನು ಕೆಲವು ಪುನರಾವೃತ್ತಿಯುಳ್ಳ ಇತರ ಪುಣ್ಯ ಲೋಕಗಳನ್ನು ಕೊಡತಕ್ಕವು. ಇಬ್ಬರು ದೇವಯಾನ ಮಾರ್ಗದಿಂದಲೇ ಹೋಗತಕ್ಕವರಾದರು ಫಲಾಪೇಕ್ಷೆಯಿಂದ ಯಜ್ಞ ಮಾಡತಕ್ಕವರಿಗೆ ಪುನರಾವೃತ್ತಿಯಿಲ್ಲ. ಇದೇ ಇವರಿಬ್ಬರಿಗೆ ಇರತಕ್ಕ ಭೇದವು. ಸಜ್ಜನರಿಗೆ ಮನಸ್ಸಂಕಲ್ಪ ಮಾತ್ರದಿಂದಲೇ ಕಾರ್ಯಗಳು ಸಿದ್ಧಿಸುವವು. ಅಂತಹವರಿಗೆ ಎತ್ತುಗಳು ತಾವಾಗಿ ಬಂದು ಹೆಗಲನ್ನೊಡ್ಡುವವು, ತಾವಾಗಿ ಭಾರವನ್ನು ಹೊರುವವು. ಹಸುಗಳು ಕರೆಯದೆ ತಾವಾಗಿ ಹಾಲನ್ನು ಕೊಡುವವು. ಅವರು ಸಂಕಲ್ಪ ಮಾತ್ರದಿಂದಲೇ ಯೂಪಗಳನ್ನು ಕಲ್ಪಿಸಿ ಆಪ್ತ ದಕ್ಷಿಣೆಗಳೊಡನೆ ಯಜ್ಞಗಳನ್ನು ಮಾಡುವರು. ಅಂತಹ ಪರಿಶುದ್ಧಾತ್ಮರೇ ಪಶುವಧ ರೂಪವಾದ ಯಾಗವನ್ನು ನಡೆಸಲು ಅರ್ಹನು. ಹಾಗಿದ್ದರೂ ಅವರು ಪಶುವಧಕ್ಕೆ ಸಮ್ಮತಿಸದೆ ಧಾನ್ಯಾದಿಗಳಿಂದಲೇ ಯಾಗವನ್ನು ಮುಗಿಸುವರು. ಯಾವುದನ್ನು ಕೋರದೆ, ಯಾವುದಕ್ಕೂ ಪ್ರಯತ್ನಿಸದೆ, ಬೇರೊಬ್ಬರನ್ನು ಪ್ರಾರ್ಥಿಸದೆ, ಇತರರ ಮುಂದೆ ಕೈಜೋಡಿಸಿ ನಿಲ್ಲದೆ, ಯಾರನ್ನೂ ಸ್ತುತಿಸದೆ, ತನ್ನಷ್ಟಕ್ಕೆ ಪೂರ್ಣ ಮನೋರಥನಾಗಿ ಕರ್ಮಕ್ಷಯವನ್ನು ಮಾಡಿಕೊಂಡವನನ್ನೇ ದೇವತೆಗಳು ಬ್ರಾಹ್ಮಣನೆಂದು ತಿಳಿಯುವರು. ವೇದಗಳನ್ನು ಓದದೆ, ಯಾಗ ಮಾಡದೆ, ಸತ್ಪಾತ್ರದಲ್ಲಿ ದಾನ ಮಾಡದವನಿಗೆ ಎಂತಹ ಗತಿಯು ತಾನೇ ಉಂಟಾಗುವುದು? ವಿರಕ್ತಿ ಧರ್ಮಗಳನ್ನು ಚೆನ್ನಾಗಿ ತಿಳಿದಾಗಲೇ ಮನುಷ್ಯನು ಬ್ರಹ್ಮವನ್ನು ಹೊಂದುವನು ಎಂದನು. ಆಗ ಜಾಜಲಿಯು, ವೈಶ್ಯೋತ್ತಮ, ಈ ಮಾನಸಿಕ ಯಜ್ಞವೆಂಬ ಮುನಿಗಳ ತತ್ವವನ್ನು ನಾನು ಕೇಳಿದುದಿಲ್ಲ. ಅದನ್ನು ತಿಳಿಯುವುದೂ ಬಹಳ ಕಷ್ಟವೆಂದು ತೋರಿದೆ. ಅದರಿಂದ ನಾನು ನಿನ್ನನ್ನೇ ಕೇಳುವೆನು. ನೀನು ಹೇಳಿದ ಈ ಯೋಗ ಸಿದ್ಧಾಂತವನ್ನು ಪೂರ್ವಿಕರಾರು ಅನುಸರಿಸಿದ ಹಾಗಿಲ್ಲ. ಅದರಿಂದಲೇ ಅವರಿಗೆ ಹಿಂದಿನ ಮಹರ್ಷಿಗಳು ಅವುಗಳನ್ನು ಸಾರ್ವಜನಿಕವಾಗಿ ವಿಧಿಸಲಿಲ್ಲ. ಹೀಗಿರುವಾಗ ಆತ್ಮ ವೇದಿಕೆಯಲ್ಲಿ ನಡೆಸತಕ್ಕ ಈ ಯಾಗಗಳಲ್ಲಿ ಅಜ್ಞರಾದ ಇತರರಿಗೆ ಹೇಗೆ ತಾನೇ ಪ್ರವೃತ್ತಿ ಹುಟ್ಟುವುದು? ಆ ಸ್ಥಿತಿಯಲ್ಲಿ ಅಂತಹವರು ಯಾವ ಕರ್ಮದಿಂದ ಉದ್ಧತರಾಗಬೇಕು? ಅದನ್ನು ನನಗೆ ತಿಳಿಸು. ಓ ಮಹಾತ್ಮ, ನಿನ್ನ ಮಾತಿನಲ್ಲಿ ನನಗೆ ಪೂರ್ಣ ವಿಶ್ವಾಸ ಉಂಟಾಗಿದೆ ಎಂದನು.
ಅದಕ್ಕೆ ಆ ತುಲಾಧಾರನು, ಬ್ರಾಹ್ಮಣೋತ್ತಮ, ಕೆಲವು ವೇಳೆ ಕೆಲವರು ಮಾಡತಕ್ಕ ಯಜ್ಞಗಳು ಯಜ್ಞಗಳೇ ಆಗುವುದಿಲ್ಲ. ಏಕೆಂದರೆ ಅದರಲ್ಲಿ ಅವರಿಗೆ ವಿಶ್ವಾಸವಿರುವುದಿಲ್ಲ. ಅಂತಹವರು ಮಾನಸಿಕ ಯಜ್ಞಗಳಿಗಾಗಲಿ ಬ್ರಾಹ್ಮ ಯಜ್ಞಗಳಿಗಾಗಲಿ ಅರ್ಹರೇ ಆಗುವುದಿಲ್ಲ. ನಂಬಿಕೆ ಉಳ್ಳವರಿಗಾದರೂ ಒಂದು ಪದಾರ್ಥವು ಅಂದರೆ ಒಂದು ಗೋವು ಮಾತ್ರವೇ ಸಮಸ್ತ ಯಜ್ಞಗಳನ್ನು ಮುಗಿಸಲು ಸಾಕಾಗುವುದು. ಅಂತಹವರು ತಮ್ಮಲ್ಲಿರುವ ಒಂದು ಗೋವಿನ ಹಾಲು, ಮೊಸರು, ತುಪ್ಪ, ಬಾಲದ ಕೂದಲು, ಕೊಂಬು, ಗೊರಸಲು ಇವು ಒಂದೊಂದನ್ನು ಯಜ್ಞ ಸಂಭಾರಗಳನ್ನಾಗಿ ಮಾಡಿಕೊಳ್ಳಬಲ್ಲರು. ಅವಿವಾಹಿತನು ಯಜ್ಞವನ್ನು ನಡೆಸಬಾರದೆಂದು ವೇದಗಳು ವಿಧಿಸುವವು. ಆದರೆ ನನ್ನ ಅಭಿಪ್ರಾಯದಲ್ಲಿ ಪಶುವಧವನ್ನು ಬಿಟ್ಟು ಬರೀ ಆಜ್ಯದಿಂದ ಯಜ್ಞ ಮಾಡುವವನು ಅಂತಹ ಶುಭ ದ್ರವ್ಯವನ್ನು ದೇವತಾ ಪ್ರೀತಿಗಾಗಿ ಉಪಯೋಗಿಸುವಾಗ ಅವನು ತನ್ನ ಶ್ರದ್ಧೆಯನ್ನೇ ಭಾರ್ಯೆಯನ್ನಾಗಿ ಮಾಡಿಕೊಳ್ಳಬಹುದು. ಅಂತಹ ಯಜ್ಞಾಚರಣೆಯಿಂದಲೇ ಅವನಿಗೆ ಬ್ರಹ್ಮ ಪ್ರಾಪ್ತಿಯುಂಟು. ಪಶು ಯಜ್ಞಗಳಿಗಿಂತಲೂ ಪುರೋಡಾಶ ಯಜ್ಞಗಳು ಎಷ್ಟೋ ಮೇಲಾದವು ಮತ್ತು ಶುದ್ಧವಾದವು. ಅಂತಹವರಿಗೆ ಎಲ್ಲ ನದಿಗಳು ಯಾಗಾರ್ಹವಾದ ಸರಸ್ವತಿ ನದಿಗೆ ಸಮಾನಗಳೇ, ಎಲ್ಲ ಪರ್ವತಗಳು ಪರಿಶುದ್ಧಗಳೇ. ಜಾಜಲಿ, ಆತ್ಮವೇ ಯಾಗಭೂಮಿ, ಬೇರೆ ಸ್ಥಳವನ್ನು ಹುಡುಕಬೇಕಾಗಿಲ್ಲ. ಆತ್ಮವೇ ತೀರ್ಥವು, ಪುಣ್ಯ ತೀರ್ಥಗಳನ್ನು ಹುಡುಕಬೇಕಾಗಿಲ್ಲ. ನಾನು ಹೇಳಿದ ಅಹಿಂಸಾ ಧರ್ಮವನ್ನು ಹಿಡಿದು ತನ್ನ ಶಕ್ತ್ಯಾನುಸಾರವಾಗಿ ಧರ್ಮಗಳನ್ನು ನಡೆಸತಕ್ಕವನು ಶುಭ ಲೋಕಗಳನ್ನು ಹೊಂದುವನು ಎಂದನು. ಧರ್ಮರಾಜ, ಹೀಗೆ ಸಹೇತುಕವಾದ ಮತ್ತು ಸಜ್ಜನಾದರಣೀಯಗಳಾದ ಧರ್ಮಗಳನ್ನೆಲ್ಲ ಆ ತುಲಾಧಾರನು ಬಹಳವಾಗಿ ಅಭಿನಂದಿಸುತ್ತಿದ್ದವನು. ಇದು 269ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.